ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ಕ್ಯಾರೆಟ್ ಹಲ್ವಾ ಮಾಡೋದನ್ನು ನಿಮಗೆ ಹೇಳ್ಕೊಡ್ತೀನಿ. ಸೊ ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಫ್ರೆಶ್ ಆಗಿರುವಂಥ ಕ್ಯಾರೆಟು ಮತ್ತು ಹಾಲು, ಹಾಗೆ ಫ್ರೆಶ್ಶಾಗಿ ಇಟ್ಕೊಂಡಿರ್ ಮನೇಲಿ ಇಟ್ಕೊಂಡಿರ್ತಕ್ಕಂಥ ತುಪ್ಪ ಅಥವಾ ನಂದಿನಿ ತುಪ್ಪ ಬೇಕಾದರೂ ಯೂಸ್ ಮಾಡ್ಬೋದು. ಇದು ಈ ತುಪ್ಪ ಬಂದು ನಾವೇ ಮಾಡಿರುವಂಥದ್ದು, ಮನೆಯಲ್ಲಿ ಬೆಣ್ಣೆ ತೊಗೊಂಡು ಬಂದು ಕಾಯಿಸಿಟ್ಟಿರುವಂಥದ್ದು. ಈಗ ಮೊದಲನೇದಾಗಿ ಕ್ಯಾರೆಟ್ ಎಲ್ಲ ತೊಳ್ಕೊಳ್ಳೋಣ ನೀಟಾಗಿ. ಕ್ಯಾರೆಟ್ ಎಲ್ಲ ನೀಟಾಗಿ ತೊಳ್ಕೊಂಡು ಅದರ ಪೀಲ್ಸ್ ಎಲ್ಲ ತೆಗಿಯೋಣ. ಮೇಲೆ ತಿರುಳಿರುತ್ತಲ್ಲ ಅದೆಲ್ಲ ತೆಗೆದುಬಿಟ್ಟು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಈಗ. ಮತ್ತು ಸಕ್ಕರೆ ಮತ್ತು ಏಲಕ್ಕಿನ ನಂತರ ನಾನು ನಿಮಗೆ ಅದನ್ನು ಹಾಕಬೇಕಾದ್ರೆ ತೋರಿಸ್ತೀನಿ, ಅದು ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತೇಳಿ. ಈಗ ಎಲ್ಲ ಪೀಲ್ಸ್ ಎಲ್ಲ ಬಿಡಿಸಿ ತುರಿದಿಟ್ಕೊಂಡಿದ್ದೀವಿ. ಈಗ ಒಂದು ಒಲೆ ಮೇಲೆ ಬಾಣಲಿ ಇಟ್ಕೊಳ್ಳೋಣ. ಬಾಣಲಿ ಇಟ್ಕೊಂಡು ತುಪ್ಪನ ಸೇರಿಸ್ಕೊಳ್ಳೋಣ ಬಾಣಲಿಗೆ. ತುಪ್ಪನ ಮಧ್ಯದ ಮಧ್ಯದಲ್ಲಿ ಸೇರಿಸೋದ್ರಿಂದ ಈಗ ಸ್ವಲ್ಪ ಹಾಕ್ಕೋಬೇಕು. ತುಪ್ಪ ಸ್ವಲ್ಪ ಬಿಸಿ ಆದ ತಕ್ಷಣ ನಾವು ತುರಿದಿಟ್ಕೊಂಡಿರೋ ಕ್ಯಾರೆಟನ್ನು ಸೇರಿಸ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ನೋಡಿದ್ರಲ್ಲ, ತುರಿದಿಟ್ಟಿರೋದು ಎಷ್ಟು ಉದ್ದ ಎಳೆ ಎಳೆಯಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಅದರಿಂದ ಹಲ್ವಾ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದನ್ನೆಲ್ಲ ಸೇರಿಸ್ಕೊಂಡು ಈಗ ಈ ಥರ ಕೈಯಾಡಬೇಕು, ಚೆನ್ನಾಗಿ ಕೈಯಾಡ್ತಾ ಇರಬೇಕು, ಹಾಗೆ ಬಿಡಲೇಬಾರ್ದು. ಸೊ ಕೈ ಆಡಿದ್ಮೇಲೆ ಮತ್ತೆ ಅಗೇನ್ ಸ್ವಲ್ಪ ತುಪ್ಪನ ಸೇರಿಸ್ಕೋಬೇಕಾಗತ್ತೆ. ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಳಿ. ಹಾಗೆ ಇವಾಗ ಇದಕ್ಕೆ ನಾವು ಸ್ವಲ್ಪ ಕೇಸರಿನ ನೆನೆಸಿಟ್ಕೊಳ್ಳೋಣ. ಕೇಸರಿ ಬಂದು ಆಪ್ಷನ್ನು, ಬೇಕಾದರೆ ನೆನೆಸಿಟ್ಕೊಳ್ಬೋದು, ಇಲ್ಲ ಅಂತಂದರೆ ನೀವು ಹಾಗೆ ಮಾಡಿದ್ರು ಓಕೆ. ಸ್ವಲ್ಪ ಕೇಸರಿ ಮತ್ತು ಸ್ವಲ್ಪ ಹಾಲು ಹಾಕ್ಬಿಟ್ಟು ನೆನೆಸಿಟ್ಬಿಡೋಣ. ಈಗ ನೋಡಿ ಆಲ್ಮೋಸ್ಟ್ ಈ ಥರ ಎಲ್ಲ ಫುಲ್, ಅಂದರೆ ಅದರಲ್ಲಿರೋವಂಥ ನೀರಿನ ಅಂಶ ಎಲ್ಲ ಹೋಗಬೇಕು. ತುಪ್ಪ ಚೆನ್ನಾಗಿ ಕ್ಯಾರೆಟ್ ಜೊತೆಗೆ ಹೊಂದ್ಕೋಬೇಕು. ನೋಡಿ ಯಾವ ಥರ ಇದೆ ಕನ್ಸಿಸ್ಟೆನ್ಸಿ. ಸೊ ಮತ್ತೆ ಅಗೇನ್ ಸ್ವಲ್ಪ ತುಪ್ಪ ಹಾಕಬೇಕು. ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ತುಪ್ಪ ಸೇರಿಸ್ತಾ ಇದ್ದರೆ ಆ ನೀರಿನ ಅಂಶ ಎಲ್ಲ ನೀಟಾಗಿ ಹೀರ್ಕೊಂಡು ತುಪ್ಪನ ಚೆನ್ನಾಗಿ ಅದು ಏನು ಕ್ಯಾರೆಟ್ ತುರಿ ಇರುತ್ತಲ್ಲ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸೊ ನೋಡಿದ್ರಲ್ವಾ? ಸೊ ಇದನ್ನು ಹಾಗೆ ಕೈಯಾಡ್ತಾ ಈಗ ಇದಕ್ಕೆ ಮೇಯ್ನ್ ನಮಗೆ ಸ್ಮೆಲ್ಲು ಮತ್ತು ಇದೆಲ್ಲ ಕೊಡೋವಂಥದ್ದು, ಒಳ್ಳೆ ಫ್ಲೇವರ್ ಕೊಡೋವಂಥದ್ದು ಏಲಕ್ಕಿ. ಸೊ ಈಗ ಅದನ್ನು ಹಾಗೆ ಬಿಡೋಣ. ಸೊ ಸಣ್ಣ ಮಾಡಿದ್ದೀನಿ, ಫ್ಲೇಮ್ ಸಣ್ಣ ಮಾಡಿ ಬಿಟ್ಟಿದ್ದೀನಿ. ಈಗ ಏಲಕ್ಕಿನ ನಾವು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಇದು ಬಂದು ನಾನು ಆವಾಗಲೇ ಕಲಸಿಟ್ವಲ್ಲ ಏನು ಕೇಸರಿ ಮತ್ತು ಹಾಲು ಅದು. ಮತ್ತು ನೋಡಿ ಸಕ್ಕರೆ, ಈ ಒಂದು ನಾವು ತೊಗೊಂಡಿರೋವಂಥ ಕ್ಯಾರೆಟಿಗೆ ಈ ಒಂದು ಕಪ್ ಸಕ್ಕರೆನ ನಾವು ಬಳಸ್ಕೊಳ್ತಾ ಇದ್ದೀವಿ. ನೀವು ಒಂದು ಕಪ್ಪು ಕಡಿಮೆ ಆಗುತ್ತೆ ಅನ್ನೋದಾದರೆ ಇನ್ನೊಂದು ಅರ್ಧ ಕಪ್ ಬೇಕಾದರೆ ಕೂಡ ಹಾಕ್ಕೊಳ್ಬೋದು. ನೋಡಿ ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಸೊ ಚೆನ್ನಾಗಿ ಆಲ್ಮೋಸ್ಟ್ ನೀರೆಲ್ಲ ಫುಲ್ಲು ಡ್ರೈ ಆಗಿದೆ, ಅದರಲ್ಲಿರುವಂಥದ್ದು ನೀರಿನ ಅಂಶ ಎಲ್ಲ ತುಂಬ ಚೆನ್ನಾಗಿ ಡ್ರೈ ಆಗಿದೆ. ನೋಡಿದ್ರಲ್ಲ. ಈಗ ಇದು ಇದರೊಳಗಡೆ ಹಾಲನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಬಿಡೋಣ.
ನಾವು ತೊಗೊಂಡಿರೋವಂಥ ಹಾಲು ಅಷ್ಟು ಹಾಲನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಹಾಗೆ ಇಟ್ಕೊಳ್ಳೋಣ. ಸ್ವಲ್ಪ ಫ್ಲೇಮ್ ಹೈ ಫ್ಲೇಮ್ ಮಾಡೋಣ, ಯಾಕಂದರೆ ಇವಾಗ ಕುದಿ ಬರಬೇಕಲ್ವ ಇದು. ಸೊ ಕುದಿ ಬರೋಕ್ಕೋಸ್ಕರ. ಮತ್ತು ನಾವು ಇಲ್ಲಿ ಕೇಸರಿ ಮತ್ತು ಹಾಲನ್ನ ಬೆರೆಸಿಟ್ಟಿದ್ವಲ್ಲ, ಅದನ್ನು ಅದರೊಳಗಡೆ ಹಾಕ್ಕೊಂಡು ಬಿಡೋಣ. ಹಾಗೆ ನಾವು ಎತ್ತಿಟ್ಕೊಂಡಿರ್ತಕ್ಕಂಥ ಸಕ್ಕರೆನ ಇದರೊಳಗಡೆ ಹಾಕ್ಕೊಳ್ಳೋಣ ಸ್ನೇಹಿತರೆ. ಸೊ ಹಾಕ್ಕೊಂಡು ಇವಾಗ ಚೆನ್ನಾಗಿ ಅದನ್ನು ತಿರುಗಿಸ್ಬೇಕು. ಅದು ಒಂದು ಕುದಿ ಬರೋವರೆಗೂ ಫ್ಲೇಮ್ ಸ್ವಲ್ಪ ಹೈ ಫ್ಲೇಮಲ್ಲೇ ಇರಬೇಕು. ಯಾವಾಗ ನಾವು ಹೈ ಫ್ಲೇಮಲ್ಲಿ ಇಟ್ಟಾಗ ಕುದಿ ತುಂಬ ಚೆನ್ನಾಗಿ ಬರುತ್ತೆ, ನೀಟಾಗಿ ಆಗುತ್ತೆ ಅದು. ತೀರಾ ಸಣ್ಣ ಮಾಡಿಬಿಟ್ರೆ ಏನಂತಂದರೆ ಹಾಲು ಗಟ್ಟಿ ಆಗಲ್ಲ, ಕ್ಯಾರೆಟ್ ಜೊತೆಗೆ ಹೊಂದ್ಕೊಳ್ಳೋದಿಲ್ಲ. ನೋಡಿ, ನಾವು ಆವಾಗಲೇ ಹೇಳಿದೆ ಅಲ್ಲ ಏಲಕ್ಕಿ ತೊಗೊಂಡಿದ್ದೀವಿ ಅಂತ. ನೋಡಿ, ಅದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೋಬೇಕು. ನೋಡಿ, ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀವಿ, ಎಲ್ಲ ಪೌಡ್ರ್ ಆಗಿದೆ. ನೋಡಿ, ಇದೇ ಫೈನಲಿ ನಮಗೆ ಒಳ್ಳೆ ಫ್ಲೇವರ್ ಕೊಡೋ ಅಂಥದ್ದು ಏಲಕ್ಕಿ. ನಾನು ಯಾವುದೇ ಸ್ವೀಟ್ ಮಾಡಿದ್ರೂ ಕೂಡ ಏಲಕ್ಕಿ ಭಾಳನೇ ಇಂಪಾರ್ಟೆಂಟು, ಒಳ್ಳೆ ಫ್ಲೇವರ್ ಕೊಡುತ್ತೆ ನಮಗೆ. ಮತ್ತು ನೋಡಿ, ಇವಾಗ ಕುದಿ ಬಂದಿದೆ ಆಲ್ಮೋಸ್ಟ್ ಎಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಕುದಿ ಬಂದಿದೆ, ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಈ ಥರ ಕೈ ಆಡ್ತಾ ಇರಬೇಕು, ಕೈ ಆಡ್ತಾನೆ ಇರಬೇಕು. ಇಲ್ಲ ಅಂತಂದರೆ ಕೆಳಗಡೆ ಸೀದೋಗ್ಬಿಡುತ್ತೆ, ಇಲ್ಲ ಅಂತಂದರೆ ಕೆನೆ ಎಲ್ಲ ಫುಲ್ಲು ಈ ಏನದು ಸೈಡಲ್ಲೆಲ್ಲ ಬಂದು ಕೆನೆ ಕಟ್ಬಿಡುತ್ತೆ, ಕೆಳಗಡೆ ಏನು ಕ್ಯಾರೆಟ್ ಎಲ್ಲ ಹಾಗೆ ಉಳ್ಕೊಳ್ಳುತ್ತೆ, ಮತ್ತು ಮೇಲೆಲ್ಲ ನೀರು ಹಾಗೆ ಸಾರಿ ಹಾಲು ಹಾಗೆ ಉಳ್ಕೊಳ್ಳುತ್ತೆ. ಅದರಿಂದ ಒಂದಕ್ಕೊಂದು ಸರಿಯಾಗಿ ಅಣಿಯೋದಿಲ್ಲ. ಸೊ ಹಾಗಾಗಿ ಕೈ ಆಡಿಸ್ತಾ ಇರಬೇಕು ಅದಕ್ಕೆ ಚೆನ್ನಾಗಿ, ಅಂದರೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಚೆನ್ನಾಗಿ ತಿರುಗಿಸ್ಬೇಕು. ಒಂದಕ್ಕೊಂದು ಒಂದು ತುಪ್ಪ ಮತ್ತು ಹಾಲು, ಕ್ಯಾರೆಟು ಮತ್ತು ಹಾಕಿರ್ತಕ್ಕಂಥ ಟೇಸ್ಟಿಗೆ ಹಾಕಿರ್ತಕ್ಕಂಥ ಸಕ್ಕರೆ ಎಲ್ಲದೂ ಕೂಡ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಆವಾಗ ಒಳ್ಳೆಯ ಒಂದು ಟೇಸ್ಟ್ ಕೊಡೋದಾಗಿರ್ಬೋದು ಅಥವಾ ಕನ್ಸಿಸ್ಟೆನ್ಸಿ ಆಗ್ಬೋದು, ಮತ್ತು ತಿನ್ನಲಿಕ್ಕೆ ಇಷ್ಟ ಆಗ್ಬೋದು ಎಲ್ಲದನ್ನು. ನೋಡಿ, ಒಂದು ಈ ಒಂದು ಲೆವೆಲಿಗೆ ಬಂದು ನಿಂತ್ಕೊಂಡಿದೆ ಈಗ. ಹಾಗೆ ಕೈ ಆಡಿಸ್ತಾನೆ ಇರಬೇಕು ಚೆನ್ನಾಗಿ, ಅಂದರೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಅದನ್ನು. ನೀವೆಷ್ಟು ಚೆನ್ನಾಗಿ ತಿರುಗಿಸ್ತೀರೋ ಅದು ಸಿಯೋದಿಕ್ಕೆ ನಾವು ಬಿಡ್ ಬಿಡ್ದಂಗೆ ಎಷ್ಟು ನಾವು ಚೆನ್ನಾಗಿ ತಿರುಗಿಸ್ತೀವೋ ಅಷ್ಟೇ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನೋಡಿ, ಆಲ್ಮೋಸ್ಟ್ ಒಂದು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟಷ್ಟೆಲ್ಲ ಫುಲ್ಲು ಡ್ರೈ ಆಗಿದೆ, ಹಾಗೂ ಆಲ್ಮೋಸ್ಟ್ ಆಗಿದೆ. ಈಗ ಒಂದು ನೈಂಟಿ ಪರ್ಸೆಂಟ್ ಅಷ್ಟೇ ಕಂಪ್ಲೀಟ್ ಆಗಿದೆ ಅನ್ಕೋಬೋದು. ನೋಡಿ, ಎಲ್ಲ ಹಾಲೆಲ್ಲ ಫುಲ್ಲು, ಅದು ಹೇಗೆ ಅಂದರೆ ಹಾಲೆಲ್ಲ ಫುಲ್ಲು ಕ್ಯಾರೆಟ್ ಜೊತೆಗೆ ಮಿಕ್ಸ್ ಆಗಿ ಫುಲ್ ಗಟ್ಟಿ ಆಗುತ್ತೆ. ನೀವು ಹಾಲ್ಕೋವ ಕೂಡ ಮಾಡ್ಕೊಳ್ಬೋದು, ಅದು ನೆಕ್ಸ್ಟು ಇನ್ನೊಂದು ವಿಡಿಯೋದಲ್ಲಿ ನಾನು ಹಾಕ್ಕೊಡ್ತೀನಿ ಹಾಲ್ಕೋವ ಯಾವ ಥರ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ. ನೋಡಿ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಹೀಗೆ ತಿರುಗಿಸ್ತಾನೆ ಇರಬೇಕು ಅದನ್ನು.
ಈ ಥರ ತಿರುಗಿಸೋದ್ರಿಂದ ಸೊ ನೀಟಾಗಿ ಎಲ್ಲ ಒಂದು ನಿಮಗೆ ಒಂದಕ್ಕೊಂದು ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಮತ್ತು ಒಂದು ಕಡೆ ಸ್ವೀಟು, ಒಂದು ಕಡೆ ಹಾಲಿರುವಂಥದ್ದು, ಒಂದು ಕಡೆ ಕ್ಯಾರೆಟ್ ಇರುವಂಥದ್ದು ನೋಡಿ ಯಾವ ಥರ ಕಾಣಿಸ್ತಿದೆ ನೋಡಿ. ಆ ಥರ ಆಗೋದಿಲ್ಲ. ಸೊ ನೀಟಾಗಿ ಇರುತ್ತೆ ತಿನ್ನಲಿಕ್ಕೂ ಕೂಡ. ನೋಡಿ ಯಾವ ಥರ ನೋಡಲಿಕ್ಕೇ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ಅದು. ನೋಡಿದ್ರಲ್ವಾ, ನೋಡಲಿಕ್ಕೆ ಒಂಥರ ತುಂಬ ಇಷ್ಟ ಅನಿಸುತ್ತೆ, ಮಕ್ಳಿಗೆ ಇದು ಭಾಳ ಇಷ್ಟ ಆಗುತ್ತೆ. ನೋಡಿ ಈಗ ಫೈನಲಿ ನಾವು ಎತ್ತಿಟ್ಟಿರ್ಕೊ ಎತ್ತಿಟ್ಟಿರ್ತಕ್ಕಂಥ ಒಂದು ಏಲಕ್ಕಿ ಪೌಡ್ರನ್ನ ಇದಕ್ಕೆ ಮಿಕ್ಸ್ ಮಾಡೋಣ. ಸೊ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿದನ್ನು ಮತ್ತೆ ತಿರುಗಿಸ್ಬೇಕು. ತಿರುಗಿಸ್ಬಿಟ್ಟು ನೋಡಿ ಇವಾಗ ಏಲಕ್ಕಿ ಪೌಡ್ರ್ ಹಾಕಿದ್ದೀವಿ. ಇದನ್ನು ಏಲಕ್ಕಿ ಪೌಡ್ರನ್ನ ಹಾಗೆ ಚೆನ್ನಾಗಿ ತಿರುಗಿಸ್ಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಫುಲ್ ಎಲ್ಲ ಕಡೆಗೂ ಅದು ಏಲಕ್ಕಿ ಪೌಡ್ರು ಎಲ್ಲ ಕಡೆಗೂ ಕೂಡ ಮಿಕ್ಸ್ ಆಗಬೇಕು. ಸೊ ಮಿಕ್ಸ್ ಆದಾಗ ಏನಂತ ಅಂದರೆ ಒಳ್ಳೆ ಫ್ಲೇವರ್ ಸಿಗ್ಬಿಡತ್ತೆ ಎಲ್ಲ ಕಡೆಗೂ. ಈಗ ಒಂದು ಕಡೆ ಏಲಕ್ಕಿ ಇರೋದು, ಒಂದು ಕಡೆ ಏಲಕ್ಕಿ ಇಲ್ದಲ್ಲಿರೋದು, ಆ ಥರದ್ದೆಲ್ಲ ಇದ್ದರೆ ಚೆನ್ನಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, <laughs> ನೋಡಿದ್ರಲ್ಲ ಸ್ನೇಹಿತರೆ, ಭಾಳನೇ ಚೆನ್ನಾಗಿದೆ. ಟೇಸ್ಟ್ ಅಂತೂ ಮಸ್ತ್ ಇರುತ್ತೆ ಇದು. ನೀವು ಕೂಡ ಮಾಡ್ಕೊಂಡು ತಿನ್ನಿ ಇದೇ ಥರ. ಮತ್ತು ನನ್ನ ಒಂದು ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಈಗ ಒಂದು ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀವಿ. ನೋಡ್ತಾ ಇದ್ದೀರಲ್ಲ, ಬೌಲಿಗೆ ಸರ್ವ್ ಮಾಡ್ತಾಯಿದ್ದೀರಿ ಯಾವ ಥರ ಇದೆ ಅಂತ ಹೇಳಿ. ಫ್ರೆಶ್ ಆಗಿರೋ ಕ್ಯಾರೆಟಲ್ಲಿ ಒಳ್ಳೆ ಕ್ಯಾರೆಟ್ ಹಲ್ವ ಮಾಡಿದ್ದೀವಿ. ನೀವು ಕೂಡ ಇದನ್ನು ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.